ಜಗಳ ಗಿಗಳ ಎಲ್ಲ ಇತ್ತು, ಈಗೇನು ಜಗಳ ಗಿಗಳ ಇಲ್ಲ, ಎಲ್ಲ ಚೆನ್ನಾಗೈತಿ. ಮತ್ತೆ ಇದಕ್ಕಿಂತ ಹೆಚ್ಚಿನ ತೊಂದರೆ ಆಗತ್ತೆ. ಅವ್ರೇನ್ ಇದ್ರನ್ನ ಚೆನ್ನಾಗಿರ್ತ, ಮತ್ತೆ ಇಲ್ಲ ಅಂದ್ರೆ ಅವು ಕೊಲೆ, ಅಲ್ಲಿ ದರೋಡೆ, ಬರೇ ಇದು ರೇಪ್ ಕೇಸ್, ಅವು ಇವು ಎಲ್ಲ ಆಗ್ತಾವ.
ಅದರಿಂದ ನಾವು ಇರ್ಲಪ್ಪ ತಂದೆ ಮೇಲಾಗ್ಲಿ.
ಅವ್ರ ಮನಸ್ಸು ಮಾಡಿದ್ರೆ ಅವರ ಹೆಸರಲ್ಲಿ ಐವತ್ತು ನೂರು ಎಕರೆ ನಾವು ಸಿದ್ದರಾಮಯ್ಯನ ಹೆಸರಲ್ಲಿ ದೇಣಿಗೆ ಕಟ್ಟತಕ್ಕಂತ ಇವತ್ತು ಸಾಕಷ್ಟು ಅಭಿಮಾನಿಗಳು ಈ ನಾಡಿನಲ್ಲಿದ್ದಾರೆ.
ನಾವು ಬಡ ಜನ್ರಿ ಅಪ್ಪ, ಬದುಕಿ ನಾವು ಅದ್ರಲ್ಲಿದ್ದ ರೀ, ಅವ್ರಲಿದ್ದ ಸುಖವಾಗಿದ್ದೇವ್ರಿ. ನಾವು ಬಡ ಜನ್ರು ದುಡಿಯಾಕ ಆಕತ್ತಿಲ್ರಿ ನಮ್ಮ ಅಂತಾರ ಕಡೆಯಿಂದ ಅವ್ರು ನಮ್ಗೆ ಸಹಾಯ ಮಾಡ್ಯಾರ್ರಿ.
ಕೆಟ್ಟ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಮೇಲೆ ಹೋಗ್ಬೇಕು ಅಂತ ಒಂದು ಏರ್ಪಾಡು ಮಾಡ್ತಿದ್ದಾರೆ.
ಅಂಥದ್ದೇನು ಅವ್ರು ರಾಜೀನಾಮೆ ಕೊಡೋದೇನು ಬೇಕಾಗಿಲ್ಲ. ಒಳ್ಳೆ ಕೆಲಸ ಮಾಡೋರಿಗೆ ಕಾಲ ಇಲ್ಲ.
ಮೂಡ ಹಗರಣ ಅದೇನು ದೊಡ್ಡ ಹಗರಣನೇ ಅಲ್ಲ, ಅದೊಂದು ಹಗರಣದಲ್ಲಿ ಇವ್ರ ಹೆಸರು ಇಲ್ಲ ಅಂದ್ರೂ ಕೂಡ ಇವತ್ತು ಬೇಕಂತ ಅವರ ಮೇಲೆ ಆರೋಪವನ್ನು ಹೊರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರಲ್ಲ ಅಂತ ನಾವೆಲ್ಲ ಇಡೀ ನಾಡಿನ ಜನ ಅವ್ರ ಪರವಾಗಿ ಇದ್ದೇವೆ ಅಂತ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಕೂಡ ಇವತ್ತು ಎಲೆಕ್ಟ್ರಲ್ ಬಾಂಡ್ ಹಗರಣದ ಬಹುದೊಡ್ಡ ಆರೋಪ ಅವ್ರ ಮೇಲೂ ಕೂಡ ಇದೆ.
ಐದು ವರ್ಷ ಅಂತ ಹೇಳ್ಯಾರಲ್ಲ, ಐದು ವರ್ಷ ಇರ್ಬೇಕು. ನಿಮ್ಮ ತರ ಕುಂತ್ಕೊಂತ ಹಂಗ್ ಮಾಡಿದ್ರಪ್ಪ ಅಂದ್ರ ಜೀವನ ಹೆಂಗ ನಮ್ಮ?
ಒಳ್ಳೇದ್ ಮಾಡ್ಯಾನ್ರಿ ಹೆಣ್ಮಕ್ಳಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕ್ಯಾರ್ರಿ. ಒಂದೊಂದ್ ರೊಟ್ಟಿ ಉಂಡಿವ್ರಿ ಅವ್ರಲಿದ್ದ ಇಲ್ಲ ಅಂತ ಅನ್ನಂಗಿಲ್ರಿ.
ಹೆಣ್ಮಕ್ಳಿಗೆ ಉದ್ಧಾರಣ ಮಾಡ್ಯಾನ ನಮ್ಮಪ್ಪ.
ಹ್ಮ್
ಅದನ್ನ ಒಂದ್ ತಂದೆ ಎರಡ್ ಎರಡ್ ಸಾವಿರ ಹಾಕ್ಯಾನಲ್ಬೇ, ತಿಂಗಳ ಎರಡ್ ಸಾವಿರ ಹಾಕ್ಯಾನ. ಮತ್ತೆ ಬಸ್ಸಿಗೆ ನಮ್ಗ ಉದ್ಧಾರ ಮಾಡ್ಯಾನ ನಮ್ಮಪ್ಪ. ಇರ್ಲಪ್ಪ ಯಪ್ಪ.
ಗ್ಯಾರಂಟಿಗಳ ಮೇಲೆ ನಡೀತಾ ಇದ್ದಾರ, ಅದು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಮಂದಿಗೆ. ಹಂಗಾಗಿ ಭಾಳ ಹೊಟ್ಟೆ ಕಿಚ್ಚಿ ಕೆಲಸ ಇದು ನಡೀತಾ ಇದೆ.
ಏನ್ ಬಡವ್ರು ಬದುಕಾಕ ಸಹಾಯ ಮಾಡ್ಯಾರ, ಕೊಡ್ಬಾರ್ದು ಅವ್ರು. ರಾಜೀನಾಮೆ ಯಾಕೆ ಕೊಡ್ತಾರ? ಅವ್ರು ಯಾಕೆ ಕೊಡ್ಬೇಕು?
ಈಗೆಲ್ಲ ಏನೇ ಅಡ್ಡ ಅಡ್ಡಾಡಕ್ ಕೂಡನು ಸಾಮಾನ್ಯ ಜನ ಕೂಡ ಒಂಟಿ ಅಡ್ಡಾಡಕ್ ಕೂಡನು ಚೆನ್ನಾಗೈತಿ. ಅವಾಗೆಲ್ಲ ಬಹಳ ಹೆದರಿಕೆ ಆಗಿತ್ತು ಅಡ್ಡಾಡಕ ಜನರಿಗೆ, ಹೆಣ್ಮಕ್ಳಿಗೆ. ಚೆನ್ನಾಗಿರ್ತ ಈಗ. ಈಗ ಅವ್ರ ಇದ್ರೇನೆ ಚೆನ್ನಾಗಿ. ಮತ್ತೆ ಯಾರ ಬಂದ್ರು ಯಾರ ಹೋದ್ರು, ಹೌದಲ್ಲ, ಇದೆಲ್ಲ ನಡೆ ನಡೆಯೋದು. ಅವರೆಲ್ಲ ಯಾರ ಬರ್ತಾರ, ಯಾರ ಹೋಗ್ತಾರ, ಅವ್ರು ಏಸ್ ತಿಂತಾರ, ಹೌದನ್ನಲ್ಲ ಇದ್ರೆ ಚೆನ್ನಾಗಿ.
ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಪ್ರಶ್ನಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಲ್ಲಿಸಿದ್ದ ಅರ್ಜಿಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯವು ವಜಾಗೊಳಿಸಿದೆ. ವಿಶೇಷ ನ್ಯಾಯಾಲಯವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ತನಿಖೆಗೆ ಆದೇಶ ನೀಡಿತ್ತು. ವಿಪಕ್ಷಗಳು ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿದ್ದರೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಶಾಸಕರು ಸಿದ್ದರಾಮಯ್ಯನವರ ಪರ ನಿಂತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ ಎಂದು ಹೇಳಿದ್ದಾರೆ. ಇದರ ಬಗ್ಗೆ ಕೊಪ್ಪಳದ ಜನ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ಲರಿಗೆ ಏನೈತಿ, ಬಡವ್ರಿಗೆ ಹೆಣ್ಮಕ್ಳಿಗೆ ಎಲ್ಲರೂ ಐತಿ, ಒಳ್ಳೇದ ಮಾಡ್ಯಾರ. ಎರಡೆರಡು ಸಾವಿರ ರೂಪಾಯಿ ಐತಿ ಬಡವ್ರಿಗೆ, ಮುದುಕರಿಗೆ, ಅದಕ್ಕೆ ಹರಿಯದವ್ರಿಗೆ ಎಲ್ಲರಿಗೆ ಎರಡೆರಡು ಸಾವಿರ ಕೊಟ್ಟಾರ ನಮ್ಮಪ್ಪ ಪುಣ್ಯವಂತ. ತಿಂದೀವಿ ಒಂದು ರೊಟ್ಟಿ ಇಲ್ಲ ಅನ್ನಂಗಿಲ್ಲ, ತಿಂದೀವಿ, ಅವ್ರು ನಿಲ್ಲಿಸ್ಬೇಡ್ರಿ. ಐದು ವರ್ಷ ಅಂತ ಹೇಳ್ಯಾರಲ್ಲ, ಐದು ವರ್ಷ ಇರ್ಬೇಕು. ನಿಮ್ಮ ತರ ಕುಂತ್ಕೊಂತ ಹಂಗ್ ಮಾಡಿದ್ರಪ್ಪ ಅಂದ್ರ ಜೀವನ ಹೆಂಗ ನಮ್ಮ?
ಹಾ ಹಾ
ಅಕ್ಕಿ ಜೋಳ ಎಲ್ಲ ಕೊಟ್ಟಾರ, ತಿಂಗಳ ತಿಂಗಳ ಕೊಡ್ತಾರ, ಅಕ್ಕಿ ಜೋಳ ಎಲ್ಲ ಕೊಡ್ತಾರ.
ಜಗಳ ಗಿಗಳ ಎಲ್ಲ ಇತ್ತು, ಈಗೇನು ಜಗಳ ಗಿಗಳ ಇಲ್ಲ, ಎಲ್ಲ ಚೆನ್ನಾಗೈತಿ. ಎಲ್ಲ ಆತ ಇದ ಆಗ್ಬಾರ್ದು, ರಾಜೀನಾಮೆ ಕೊಡಬಾರ್ದು. ರಾಜೀನಾಮೆ ಕೊಟ್ನಿ ಅಂದ್ರ ಮತ್ತೆ ಬಡವರಿಗೆ ಇದ ಆಗ್ಬಿಡುತ್ತ. ಆತ ಮತ್ತೆ ಎರಡ್ ಸಾವಿರ ರೂಪಾಯಿ ಬರೋದು ಕೂಡ ಮಾಡ್ಯಾನ ಬಡವರಿಗೆ, ಯಜಮಾನ್ರಿಗೆ, ಮುದುಕಿ ಅವರು ಎಲ್ಲಾರು ಸಾ ನಡೆ ಕುಂತಾರ, ಈಗ ನಡೆ ಕುಂತಾರ. ಇಲ್ಲ ಅಂದ್ರ ಅವ್ರು ಎಲ್ಲ ಇಲ್ಲ ಅಂದಿದ್ರ ಏನು ನಡೀತಿದ್ದಿಲ್ಲ. ಓದಾ ಹುಡ್ರಿಗೆ ಕೂಡ ಸಾಕಾರ ಮಾಡ್ಯಾರ ಅವ್ರು. ಎಲ್ಲ ಬಸ್ ಎಲ್ಲ ಫ್ರೀ ಮಾಡ್ಯಾರ, ಎಲ್ಲ ಅದೆಲ್ಲ ಬಹಳ ಹೆಮ್ಮೆನ ಹೇಳೋದು ಒಂದ್ ಆಗ್ಬಾರ್ದತ್ತ. ಆದ್ನಂದ್ರ ಮತ್ತೆ ಜನರಿಗೆ ಮತ್ತೆ ತೊಂದ್ರೆ ಆಗತ್ತ, ಮತ್ತೆ ಇದಕ್ಕಿಂತ ಹೆಚ್ಚಿಂದ ತೊಂದ್ರೆ ಆಗತ್ತ. ಅವ್ರೇನ್ ಇದ್ರನ ಚೆನ್ನಾಗಿರುತ್ತ. ಮತ್ತೆ ಇಲ್ಲ ಅಂದ್ರೆ ಅವು ಕೊಲೆ, ಅಲ್ಲಿ ಇದು ಆ, ದರೋಡೆ, ಬರೇ ಇದು ರೇಪ್ ಕೇಸ್, ಅವು ಇವು ಎಲ್ಲ ಆಗ್ತಾವು. ಈಗೆಲ್ಲ ಏನು ಅಡ್ಡ ಅಡ್ಡಾಡಕ್ ಕೂಡನು ಸಾಮಾನ್ಯ ಜನ ಕೂಡ ಒಂಟಿ ಅಡ್ಡಾಡಕ್ ಕೂಡನು ಚೆನ್ನಾಗೈತಿ. ಅವಾಗೆಲ್ಲ ಬಾಳ ಹೆದರಿಕೆ ಆಗುತ್ತೆ ಅಡ್ಡಾಡಕ ಜನರಿಗೆ, ಹೆಣ್ಮಕ್ಳಿಗೆ. ಎರಡ್ ಸಾವಿರ ರೂಪಾಯಿ ಹಾಕಂತಾನಂತಂದೇಳಿ ನೆನೆಸ್ತಾರ. ನೆನ್ಸ್ಲಿಲ್ಲ ನನ್ನ ನೆನ್ಸರ ನೆನ್ಸ ಮುದೇರಂದ್ರು ಬಾಳ ಆರಸ್ತಾರ ಅದನ್ನ. ಕೊಟ್ರೆ ಮತ್ತೆ ಬಾಳ ಇದಾಗತ್ತ, ಚೆನ್ನಾಗಿರ್ತ. ಈಗ ಈಗ ಅವ್ರ ಇದ್ರೇನೆ ಚೆನ್ನಾಗಿ. ಮತ್ತೆ ಯಾರ ಬಂದ್ರು ಯಾರ ಹೋದ್ರು, ಹೌದಲ್ಲ, ಇದೆಲ್ಲ ನಡೆ ನಡೆಯೋದು. ಅವರೆಲ್ಲ ಯಾರ ಬರ್ತಾರ, ಯಾರ ಹೋಗ್ತಾರ, ಅವ್ರ ಏಸ್ ತಿಂತಾರ, ಹೌದಲ್ಲ? ಇದ್ರೆ ಚೆನ್ನಾಗಿ.
ಒಳ್ಳೇದ್ ಮಾಡ್ಯಾನ್ರಿ ಹೆಣ್ಮಕ್ಳಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಹಾಕ್ಯಾರ್ರಿ. ಒಂದೊಂದ್ ರೊಟ್ಟಿ ಉಂಡಿವ್ರಿ ಅವ್ರಲಿದ್ದ ಇಲ್ಲ ಅಂತ ಅನ್ನಂಗಿಲ್ರಿ. ಆದ್ರ ಇಳಿಸ್ಬೇಡ್ರಿ, ಅದ್ರಲ್ಲಿ ಮಟ್ಟ ಇಲ್ರಿ. ಅವ್ರು ಎಲ್ಲಿ ತನಕ ಕಾಣನೈತಿ ಇಲ್ರಿ, ಬ್ಯಾಡ ಅನ್ನಂಗಿಲ್ರಿ. ನಾವು ಬಡ ಜನ್ರಿ, ಎಲ್ಲಾರ ನಾವು ಎಲ್ಲೇ ನೋಡ್ಬೇಕ್ರಿ, ಇಂತಲ್ಲೇ ನೋಡಿದ್ರ ನೋಡ್ಬೇಕಲ್ರಿ. ನಮ್ಮ ಮನೆ ಮತ್ತೆ ಬಡ ಜನ್ರು, ಮತ್ತೆ ಅರ್ಧ ಮಂದಿ ದುಡಿಯೋರು, ಅರ್ಧ ಮಂದಿ ದುಡ್ಲಾರ್ದಾರ ಇದೀವ್ರಿ. ಮತ್ತೆ ಹಾಕ್ಯಾರ್ರಿ, ಒಂದ್ ರೊಟ್ಟಿ ಉಂಡಿವಿ, ಅಕ್ಕಿ ಗೋಧಿ ಕೊಟ್ಟಾರ, ರೊಕ್ಕ ಹಾಕ್ಯಾರ್ರಿ.
ನಮ್ಮಪ್ಪ ನಮ್ಗೆ ಹೆಣ್ಮಕ್ಳ ಬದುಕ್ಯಾನಪ್ಪ, ಜಪ ನಮ್ಗೆ ನಮ್ಗೆ ಇರ್ಲಪ್ಪ ಯಪ್ಪ, ಬಡವರ ಉದ್ಧಾರ ಮಾಡ್ಯಾರ ನಮ್ಮಪ್ಪ, ಅದ್ರಿಂದ ನಾವು ಹುಟ್ಟಿನ ಇರ್ಲಪ್ಪ. ತಂದೆ ಮೇಲಾಗ್ಲಿ ನಮ್ಮ ಕೈ ನಮ್ಗೆ ಹೆಣ್ಮಕ್ಳಿಗೆ ಉದ್ಧಾರಣ ಮಾಡ್ಯಾನ ನಮ್ಮಪ್ಪ. ಅದನ್ನ ಒಂದು ತಂದೆ ಎರಡೆರಡು ಸಾವಿರ ಹಾಕ್ಯಾನಲ್ವ, ತಿಂಗಳು ಎರಡು ಸಾವಿರ ಹಾಕ್ಯಾನ. ಮತ್ತೆ ಬಸ್ಸಿಗೆ ನಮ್ಗೆ ಉದ್ಧಾರ ಮಾಡ್ಯಾನ ನಮ್ಮಪ್ಪ. ಇರ್ಲಪ್ಪ ಯಪ್ಪ.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದ್ರಿಂದ ಅರ್ಥ ಇಲ್ಲ. ಅವರು ರಾಜ್ಯಕ್ಕೆ ಒಳ್ಳೆ ಸರ್ಕಾರದಿಂದ ಸರ್ಕಾರ ನಡೆಸ್ತಿದ್ದಾರೆ. ಅವರು ಯಾವುದೇ ಅವರಿಗೆ ಸುಮ್ಮನೆ ಕೆಟ್ಟ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಮೇಲೆ ಹೋಗ್ಬೇಕು ಅನ್ಸೋಂಥ ಒಂದು ಏರ್ಪಾಡು ಮಾಡ್ತಿದ್ದಾರೆ. ಯಾವತ್ತೂ ಅವ್ರು ರಾಜೀನಾಮೆ ಕೊಡಬಾರ್ದು. ಜನರಿಗೋಸ್ಕರ ಅವರು ಇರಬೇಕಾಗಿ ಅವರು ಜನಕ್ಕೋಸ್ಕರ ಒಳ್ಳೆ ಕೆಲಸಗಳು ಮಾಡ್ತಾರೆ, ಯೋಜನೆಗಳು ತಂದಾರ, ಗ್ಯಾರಂಟಿ ಸ್ಕೀಮುಗಳು ತಂದಾರ. ಇದೆಲ್ಲ ಬಡ ಜನರಿಗೆ ಎಲ್ಲ ಎಲ್ಲ ಜನರಿಗೆ ಕೂಡ ಒಂದು ಅನುಕೂಲ ಆಗೋಂಥ ವ್ಯವಸ್ಥೆನೇ ಅವರು ಮಾಡಿಸ್ಕೊಟ್ಟಾರೆ.
ಕರ್ನಾಟಕದ ಸಿ ಎಂ ಶ್ರೀಮಾನ್ Siddaramaiah ಅವರ ಕುರಿತ ಚರ್ಚೆ ನಡೀತಾ ಇದೆ. ರಾಜೀನಾಮೆ ಕೊಡಲಿಕ್ಕೆ ಅವರಿಗೆ ಭಾಳ ಟೆನ್ಷನ್ ಕೊಡ್ತಾ ಇದ್ದಾರೆ. ಅಂಥದ್ದೇನು ಅವ್ರು ರಾಜೀನಾಮೆ ಕೊಡೋದೇನು ಬೇಕಾಗಿಲ್ಲ. ಯಾಕಂದರೆ ಈ ಸದ್ಯಕ್ಕೆ ಇದು ಎಲ್ಲ ರಾಜಕೀಯ ಒಂದು ಗಿಮಿಕ್ ನಡೀತಾ ಇದೆ. ಒಳ್ಳೆ ಕೆಲಸ ಮಾಡೋರಿಗೆ ಕಾಲ ಇಲ್ಲ. ಅವರು ಬಡ ಜನರಿಗೆ ಎಲ್ಲ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಗ್ಯಾರಂಟಿಗಳ ಮೇಲೆ ನಡೀತಾ ಇದ್ದಾರೆ. ಅದು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಮಂದಿಗೆ. ಹಂಗಾಗಿ ಭಾಳ ಹೊಟ್ಟೆ ಕಿಚ್ಚಿ ಕೆಲಸ ಇದು ನಡೀತಾ ಇದೆ. ಒಳ್ಳೆ ಲೀಡ್ರ್ಗಳಿಗೆ ಅವಕಾಶ ಮಾಡಿಕೊಡ್ಬೇಕು, ಇಂಥದ್ದೆಲ್ಲ ಟೆನ್ಷನ್ ಕೊಡಬಾರ್ದು.
ಬಡವ್ರಿಗೆ ಹೆಣ್ಮಕ್ಳಿಗೆ ಏನೈತಿ, Siddaramaiah ಎರಡ್ ಎರಡ್ ಸಾವಿರ ಹಾಕ್ಯಾನ, ಆತಂದೊಂದ್ ರೊಟ್ಟಿ ತಿಂದೀವಿ, ಆತನ ಕೆಳಗೆ ಇಳಿಸ್ಬೇಡ್ರಪ್ಪ.
ಬಸ್ ಫ್ರೀ ಆಗೈತೆ, ಏನ್ ಎರಡ್ ಸಾವಿರ ರೂಪಾಯಿ ಬರ್ತಾವ, ಒಳ್ಳೇದಾಗೈತಿ, ಚಲೋ ಆಗೈತಪ್ಪ, ನಮ್ಗೆ ಹೆಣ್ಮಕ್ಳಿಗೆಲ್ಲ ಅನುಕೂಲ ಆಗೈತೆ.
ನಮ್ಮ ಕರ್ನಾಟಕ ರಾಜ್ಯ ಕಂಡಂತಹ ಅಪರೂಪದ ಧೀಮಂತ ರಾಜಕಾರಣಿ ಸನ್ಮಾನ್ಯ Siddaramaiah ಸಾಹೇಬರು ಈ ಸಮಾಜದಲ್ಲಿ ಇವತ್ತು ಅನೇಕ ಸಮಾಜದಲ್ಲಿ ಎಲ್ಲ ವರ್ಗಗಳು ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳನ್ನು ಕೂಡ ಇವತ್ತು ನ್ಯಾಯ ಒದಗಿಸುವಂತಹ ಕೆಲಸದಲ್ಲಿ ಇವತ್ತು ಮಕ್ಕಳಿಗೆ ಶೂಭಾಗ್ಯ, ಅನ್ನಭಾಗ್ಯ, ಹಾಲು ಮತ್ತು ಸಾಕಷ್ಟು ಬೆಳವಣಿಗೆಗೋಸ್ಕರ ಒಂದು ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ಇವತ್ತು ಯೋಜನೆಗಳನ್ನು ತಂದಿರತಕ್ಕಂತಹ ವ್ಯಕ್ತಿ. ಬೆಳವಣಿಗೆ ಸಹಿಸಲಾರದೆ ಸುಮಾರು ವರ್ಷಗಳಿಂದ ಇವತ್ತು ಬಿಜೆಪಿ ಮತ್ತು ಸಮಾಜದ ನ್ಯಾಯಕ್ಕೆ ವಿರುದ್ಧ ಮನಸ್ಥಿತಿಗಳು ಅವರಲ್ಲಿ ಷಡ್ಯಂತ್ರ ಮಾಡ್ತಾನೆ ಇದ್ದಾವೆ. ಇವತ್ತು ಮೂಡ ಹಗರಣ ಅದೇನು ದೊಡ್ಡ ಹಗರಣನೇ ಅಲ್ಲ, ಅದೊಂದು ಹಗರಣದಲ್ಲಿ ಇವ್ರ ಹೆಸರು ಇಲ್ಲ ಅಂದ್ರೂ ಕೂಡ ಇವತ್ತು ಬೇಕಂತ ಅವರ ಮೇಲೆ ಈ ಒಂದು ಆರೋಪವನ್ನು ಹೊರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಶ ಅನೇಕ ರಾಜಕೀಯ ಶತ್ರುಗಳ ಷಡ್ಯಂತ್ರ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಆದರೂ ಕೂಡ ಇವತ್ತು ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲ ಕಾರ್ಯಕರ್ತರು, ಅನೇಕ ಅಭಿಮಾನಿಗಳು ಅವ್ರ ಮನಸ್ಸು ಮಾಡಿದ್ರೆ ಅವರ ಹೆಸರಲ್ಲಿ ಐವತ್ತು ನೂರು ಎಕರೆ ನಾವು ಸಿದ್ದರಾಮಯ್ಯನ ಹೆಸರಲ್ಲಿ ದೇಣಿಗೆ ಕಟ್ಟತಕ್ಕಂಥ ಇವತ್ತು ಸಾಕಷ್ಟು ಅಭಿಮಾನಿಗಳು ಈ ನಾಡಿನಲ್ಲಿದ್ದಾರೆ. ಮತ್ತು ಸಮಾಜಕ್ಕೆ ಮತ್ತು ಬಡವರ ಏಳಿಗೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಇವತ್ತು ಇವತ್ತು ದುಷ್ಟ ಶಕ್ತಿಗಳಿಂದ ನಡೀತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ ಸರ್. ಇದು ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆನೇ ಬರಲ್ಲ. ಯಾಕಂದ್ರೆ ಅವ್ರ ಮೇಲೆ ಆರೋಪ ಸುಳ್ಳು ರಹಿತ ಆರೋಪ. ಅವ್ರು ಬೇಕಾದ್ರೆ ಸಿಎಂ ಇದ್ದೇ ಅವ್ರು ಎದುರಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಯಾರೆಲ್ಲ ಹೋರಾಟ ಮಾಡ್ತಿದ್ದೀರಿ ಇವತ್ತು ತಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕು. ಕುಮಾರಸ್ವಾಮಿ ಮೇಲೆ ಕೂಡ ಆರೋಪ ಇದೆ ಮತ್ತು ಇತ್ತೀಚೆಗೆ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಕೂಡ ಇವತ್ತು ಎಲೆಕ್ಟ್ರಾಲ್ ಬಾಂಡ್ ಹಗರಣದ ಬಹುದೊಡ್ಡ ಆರೋಪ ಅವ್ರ ಮೇಲೂ ಕೂಡ ಇದೆ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕೂಡ ಅವ್ರ ಮೇಲೆ ಕೂಡ ಸಾಕಷ್ಟು ಎಫ್ I R ಆರೋಪಗಳಿವೆ. ಅವ್ರು ಯಾರಿಗೂ ಇಲ್ಲದ ಆರೋಪ, ಪ್ರಶ್ನೆ ಮತ್ತು ಕಾನೂನಿನ ಒಂದು ಪ್ರಯೋಗ ಸಿದ್ದರಾಮಯ್ಯ ಮೇಲೆ ಮಾಡ್ತಾ ಇರೋದು ಇವತ್ತು ನಿಜಕ್ಕೂ ಅತ್ಯಂತ ಬೇಸರದ ಸಂಗತಿ. ಮನೆ ಜೀವನ ನಡೆಸಲಿಕ್ಕೂ ಕೂಡ ತುಂಬಾ ಪರದಾಟ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಗ್ಯಾರಂಟಿ ಅಂತಕ್ಕಂಥ ಯೋಜನೆಯನ್ನು ತಂದು ಇವತ್ತು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಆಗಿರಲಿ ಮತ್ತು ಅವರಿಗೆ ಸಾಕಷ್ಟು ಇವತ್ತು ನಿಟ್ಟಿನಲ್ಲಿ ಮನೆಯ ಜೀವನಕ್ಕೆ ಉಪಯೋಗ ಆಗಲಿ ಅಂತಂದು ಹೇಳಿ ಅವರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಕಿ ಅವರಿಗೆ ಜೀವನಕ್ಕೆ ನೆರೆ ಆಗ್ತಕ್ಕಂತಹ ಒಂದು ಯೋಜನೆ. ಮತ್ತು ಸಮಾಜದ ಬಗ್ಗೆ ಯೋಚನೆ ಮಾಡಿ ಯೋಜನೆ ತರುವತಕ್ಕಂತಹ ಮನಸ್ಥಿತಿಗಳು ಇವತ್ತು ತುಂಬಾ ವಿರಳ.